ಹಲೋ.
ಹೇಳಿ.
ಹಲೋ.
ಹಲೋ, ಹೇಳಿ ಸರ್.
ಏ Pratham ಅವರಾ?
ಖಂಡಿತ ನಾನೇ, ಹೇಳಿ.
ಏನು ಮೊನ್ನೆ ಏನು ಇದು ದೇವಸ್ಥಾನದ ಏನೋ ಗಲಾಟೆ ಏನಾಯ್ತಾ? ನಿಮ್ಮ ಇನ್ಸ್ಪೆಕ್ಟ್ರು ಯಾವುದೋ ವಿಚಾರಕ್ಕೆ ಫೋನ್ ಮಾಡಿದಾಗ ನಿಮ್ಮ ವಿಚಾರ ಹೇಳಿದ್ರು. ಯಾಕೆ ಕಂಪ್ಲೇಂಟ್ ಒಂದು ಕೊಡೋಕ್ಕಾಗಿಲ್ವಾ?
ನಿಮ್ಗೆ ಒಂದು ಮಾತು ಹೇಳ?
ಹ್ಞೂ, ಹೇಳಪ್ಪ.
ಸುಳ್ಳು ಹೇಳ್ತಾ ಇದ್ದೀನಿ, ಸತ್ಯ ಹೇಳ್ತಾ ಇದ್ದೀನಿ, ಏನೂ ಇಲ್ಲ. ಒಂದು ಸತ್ಯ ಹೇಳ್ತೀನಿ, ನೆನ್ಪಿಟ್ಕೊಳ್ಳಿ. ಎಲ್ಲವೂ ರೆಡಿ ಇದೆ, ಹಾಗಂತ ಬಿಡೋ ಮಾತಿಲ್ಲ.
ಹ್ಞೂ.
ಆದರೆ ನಿನ್ನೆ ಏನಾರು ಕೊಟ್ಟಿದ್ದೆ ಅಂತ ಅನ್ಕೊಳ್ಳಿ, ಸುಮ್ಮನೆ ಏನಾಗ್ತಿದೆ ಹೇಳಿ?
ಏನೂ ಆಗ್ತಾ ಇರಲಿಲ್ಲ ಅವನಿಗೆ.
ಅಟ್ಲೀಸ್ಟ್ ಕಾಗೆ ಕೂತ್ಕೊಳ್ಳೋಕ್ಕೂ, ಒಂದು ನಿಮಿಷ, ಕಾಗೆ ಕೂತ್ಕೊಳ್ಳೋಕ್ಕೂ ಹಣ್ಣು ಬಿಡೋಕ್ಕೂ ಒಂದೇ ಆಗುತ್ತೆ. ಇವನು ಎಲ್ಲ ಸರಿ ಇತ್ತು
ಅವನಿಗೆ ಬೇಲ್ ಕ್ಯಾನ್ಸಲ್ ಆಗುತ್ತೆ. ನೀನು ಕಂಪ್ಲೇಂಟ್ ಕೊಡು ಬಿಡು, ಬೇಲ್ ಅಂತೂ 100% ಕ್ಯಾನ್ಸಲ್ ಆಗುತ್ತೆ.
ನೋಡಿ, ವೆಪನ್ಸ್ ಎಲ್ಲ ತೆಗೆದಿಟ್ಬಿಟ್ರು, ಗಲಾಟೆ ಎಲ್ಲ ಎಲ್ಲ ರೌಂಡ್ ಅಪ್ ಮಾಡ್ಕೊಂಡು ಇದೆಲ್ಲ ಒಂಥರ ನನಗೆ ಆಗ ಸ್ವಲ್ಪ.
ಹ್ಞೂ. ಅಲ್ಲ ಅವನು, ಅಲ್ಲ ಇವನು ಆ ಬೋಳಿ ನನ್ನ ಮಗ, ಅವ್ನು ಬುಲೆಟ್ ಮಗನ ಜೊತೆ ಓದ್ತಿಲ್ಲ, ದೊಡ್ಡ ಕ್ರಿಮಿನಲ್ ಅವನು. ನಿನಗೆ ಒಳ್ಳೆಯವ್ರು ಯಾರು ಕೆಟ್ಟವ್ರು ಯಾರು ಯಾರು ಗೊತ್ತಾಗಲ್ಲ Pratham.
ಅಣ್ಣವ್ರೆ ಒಂದು ನಿಮಿಷ,
ಅವನೇ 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 ಇನ್ಫಾರ್ಮೇಶನ್ ಕೊಟ್ಟು ಕರ್ಸಿರೋದು ಎಲ್ಲದನ್ನು.
ಅಣ್ಣ ಒಂದು ನಿಮಿಷ, 30 ಸೆಕೆಂಡ್ ಕೇಳಿಸ್ಕೊತೀರಾ, ಆಮೇಲೆ ಮಾತಾಡ್ತೀರಾ?
ಹ್ಞೂ ಹ್ಞೂ
ನಾನು ಅವನನ್ನ ಬ್ಲೇಮು ಮಾಡ್ತಾ ಇಲ್ಲ, ಹೊಗಳ್ತಾ ಇಲ್ಲ, ಬಟ್ ವಿಷಯ ಒಂದು ತಿಳ್ಕೊಳ್ಳಿ.
ಹ್ಞೂ
ಫೋನ್ ಮಾಡಿ ಕರೆದಿದ್ದು ದೇವಸ್ಥಾನ ಪೂಜೆಗೆ ಅಂತ.
ಹ್ಞೂ
ನಾನು ಒಂದು ತಿಳ್ಕೊಳ್ಳಿ, ತಪ್ಪು ತಿಳ್ಕೊಬೇಡಿ, ಮೊದಲಿದ್ದಂಗಿಲ್ಲ.
ಹ್ಞೂ
ಈಗೇನು ಅಂದ್ರೆ, ಯಾರೋ ಒಬ್ರು ಹಿರಿಯ ಕಲಾವಿದರು ತೀರ್ಕೊಂಡಿದ್ದಾರೆ ಅಥವಾ ದೇವಸ್ಥಾನ ಪೂಜೆ, ನೀವು ಎರಡಕ್ಕೆ ಮಾತ್ರ ದುಡ್ಡು ತಗೊಳ್ಳಲ್ಲ, ಇನ್ನು ಎಲ್ಲದಕ್ಕೂ ನಾನು ದುಡ್ಡು ಇಸ್ಕೊಂಡು ಹೋಗ್ತೀನಿ ಈವೆಂಟ್ಗೆ.
ಹ್ಞೂ
ಯಾಕೆಂದ್ರೆ ಸಿನಿಮಾಗೆ ಹಾಕ್ಬಿಟ್ಟಿದ್ದೀನಿ ನಾನು, ಹೆಚ್ಚು ಕಡಿಮೆ 5-6 ಕೋಟಿ ಸಿಕ್ಕಾಕೊಂಡ್ಬಿಟ್ಟೈತೆ ನಂದು.
ಹ್ಞೂ ಹ್ಞೂ ಹ್ಞೂ
ನೋ ಕುಕೇನ್ ಸಿನಿಮಾ ದೊಡ್ಡ ಬಜೆಟ್ ಆಗೋಗಿದೆ. ಯಾಕೆಂದ್ರೆ ಸ್ಟಾರ್ ಕಾಸ್ಟ್ಗಳು ಮೊನ್ನೆ ಎಲ್ಲ ಬ್ಲಡ್ ಎಲ್ಲ ಫೈಟ್ ಆಗಿತ್ತಲ್ಲ ಅದು.
ಹ್ಞೂ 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 ಹ್ಞೂ.
ಇಲ್ಲಿ ಏನಾಗೋಯ್ತು, ದೇವ್ರ ಪೂಜೆಗೆ ಬರಲೇಬೇಕು ಸರ್ ಅಂತ ಬಲವಂತ ಮಾಡಿ ಡಿಜಿಟಲ್ ಟೀಮ್ ಅವ್ರು ಕರ್ಕೊಂಡು ಹೋದ್ರು.
ಎಲ್ಲಿದು? ಎಲ್ಲಿ ದೇವಸ್ಥಾನ ಇದು?
ಹೇಳ್ತೀನಿ, ಎಲ್ಲಾನು ಹೇಳ್ತೀನಿ, ನಿಮ್ಮ ಹತ್ರ ಯಾವ ಮುಚ್ಚು ಮರೆ, ಬಟ್ ಇದು ಎಲ್ಲೂ ಹೋಗೋದು ಬೇಡ ಅಣ್ಣ, ಮಾಧ್ಯಮಕ್ಕೆ ಎಲ್ಲೂ ಹೋಗೋದು ಬೇಡ, ನೀವು ಎಲ್ಲೂ ಲೈವ್ ಹೇಳ್ಬೇಡಿ.
ಹ್ಞೂ ಹ್ಞೂ.
ಇನ್ನು 2-3 ದಿನದಲ್ಲಿ ಇದು ಅವರು ಒಳಗೆ ಹೋಗ್ತಾರೆ, ಅರೆಸ್ಟ್ ಆಗ್ತಾರೆ. ಬಟ್ 2 ದಿನ ತಡ್ಕೊಳ್ಳಿ. ವಿಷಯ ಏನು ಅಂತ ಫಸ್ಟ್ ಕೇಳಿ.
ಅಲ್ಲ, ಈಗ ನನ್ಗೇನು ಪ್ರಶ್ನೆ ಏನಪ್ಪ ಅಂತಂದ್ರೆ, ನಾಳೆ ದಿವಸ ನೀನು ಇದನ್ನ ಯಾರ ಹತ್ರ ಹೇಳಿಲ್ಲ ಅಂದ್ರು ಅಥವಾ ಕಂಪ್ಲೇಂಟ್ ಕೊಟ್ಟಿಲ್ಲ ಅಂದ್ರು, ನಾಳೆ ದಿವಸ ನೀನು ಸಾಯಿಸ್ಗಿ ಸಾಕಿದ್ರೆ ಎಲ್ಲರೂ ಕಣ್ಣೀರು ಹಾಕ್ಬೇಕಲ್ಲ, ಆಮೇಲೆ ಸಮಾಜಕ್ಕೆ ಇದೊಂದು ಘಾತಕ ಆಗ್ಬಾರ್ದಲ್ವಾ Pratham? ನಿನ್ನ ಸ್ವಾರ್ಥ ಬಿಟ್ಟಾಕು.
ಅದೇನ
ಸಮಾಜಕ್ಕೆ ನಾಳೆ ದಿವಸ ಇನ್ನೊಬ್ಬರನ್ನ ಹೊಡೆದಾಕ್ತಾರೆ ಅವ್ರು. ನಿನ್ನ ಹೊಡೆದಾಕದ್ಮೇಲೆ ಒಬ್ಬ ಸೆಲೆಬ್ರಿಟಿನೇ ಬಿಟ್ಟಲ್ಲ ಅಂದ್ಮೇಲೆ ಬೇರೆ ಜನಗಳು ಎಲ್ಲಿ ಬಿಡ್ತಾರೆ ಅವರು?
ನಾನು 40 ಸೆಕೆಂಡ್ ಮಾತಾಡಕ್ ಬಿಡ್ತೀರಾ?
ಹೇಳಿ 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 ಹೇಳಿ.
ಆಮೇಲೆ ನೀವೆಲ್ಲಾನು ಹೇಳಿ ಏನಾಯ್ತು ಅಂತ ಹೇಳ್ಕೊಳ್ಳಿ.
ಹ್ಞೂ.
ಇನ್ನೂ ನಡೆದಿದ್ದು, ಇನ್ನೂ ನಡೆದು ಇನ್ನೂ 48 ಗಂಟೆನೂ ಆಗಿಲ್ಲ.
ಇಲ್ಲ ಕರೆಕ್ಟ್. ಎಲ್ಲಿ ಎಲ್ಲಾಗಿದ್ದು?
ದೇವಸ್ಥಾನ ಒಂದು ಕಾಡಲ್ಲಿರೋ ದೇವಸ್ಥಾನ, ಇಲ್ಲಿಂದ 50 ಕಿಲೋಮೀಟರ್ ದೂರ, ದೊಡ್ಡಬಳ್ಳಾಪುರ.
ಎಲ್ಲಿ ಕಾಡೆ? ಎಲ್ಲಿ ದೊಡ್ಡಬಳ್ಳಾಪುರನಾ?
ಹೌದು.
ಹಾಂ. ಏನು ದೇವಸ್ಥಾನ ಹೆಸರು ಏನಿದು?
ಏನ್ ನಡೀತು ಅಂತ ಕೇಳಿಸ್ಕೊಳ್ಳಿ, ಹೇಳ್ತೀನಿ ಏನಾಯ್ತು ಅಂತ.
ಹಾಂ ಹಾಂ.
ಫೋನ್ ಮಾಡಿ ಬಲವಂತ ಮಾಡಿ ಕರೆದ್ರು.
ಯಾರು?
ನೋಡಿ, ನೇರವಾಗಿ ಹೇಳ್ತೀನಿ, ಯಾರೋ ಡಿಜಿಟಲ್ ಪ್ರಮೋಟರ್ ಒಬ್ಬ, ನೇರವಾಗಿ ಹೇಳ್ತೀನಿ, ಯಾವ ಮುಚ್ಚುಮರೆ ಇಲ್ಲದೆ ಒಂದು ಸತ್ಯ ಹೇಳ್ತೀನಿ.
ಹಾಂ ಹಾಂ ಹಾಂ
ಈಗ ನಾವು ಅಣ್ಣ ಕಮರ್ಷಿಯಲ್ಸ್ ಕೊಟ್ಟು ಸಿನಿಮಾ ಮಾಡೋಕ್ಕಾಗಲ್ಲ.
ಹಾಂ
ಬರೀ ದೊಡ್ಡ ಸಿನಿಮಾ, ಪ್ಯಾನ್ ಇಂಡಿಯಾ ಸಿನಿಮಾ ಅದು ಇದು ಅಂತಲೇ ಬದುಕ್ತವ್ರೆ ಎಲ್ಲ.
ಹಾಂ
ಬರೀ 50-100 ಕೋಟಿ ಹಾಕೋರು ಬದುಕ್ತಾರೆ.
ಹಾಂ
ಈ 2 1.5 ಕೋಟಿ 2 ಕೋಟಿ ಹಾಕೋರು ಬೀದಿಗೆ ಬಂದ್ಬಿಡ್ತಾರೆ. ಅಂದ್ರೆ ಇದನ್ನ ಪ್ರಮೋಷನ್ಸ್ಗೆ ದುಡ್ಡಿಲ್ಲ, ಅಂದ್ರೆ ಚಾನಲ್ಗಳಿಗೆ ನಾವು ಕೊಡೋಕ್ಕಾಗಲ್ಲ.
ಹಾಂ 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 ಹಾಂ
ಸೊ ಹಿಂಗಿದ್ದಾಗ ಅಟ್ಲೀಸ್ಟ್ ಡಿಜಿಟಲ್ ಅವ್ರು ವಿಶ್ವಾಸಕ್ಕೆ ಇಟ್ಕೊಳ್ಳೋಣ ಅನ್ನೋ ಕಾರಣಕ್ಕೆ ನನ್ನ ಕಂಟೆಂಟ್ ಯಾವುದೇ ಹಾಕಿದ್ರು ಅವ್ರ ಜೊತೆ ನಾನು ವಿಶ್ವಾಸವಾಗಿದ್ದೀನಿ ಅಣ್ಣ, ಅಷ್ಟೇ, ಇದ್ರಲ್ಲಿ ಬೇರೆ ಏನಿಲ್ಲ.
ಹಾಂ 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 ಹಾಂ
ಸಾರ್ ದೇವ್ರ ಪೂಜೆ ಬರಲೇಬೇಕು ಬಲವಂತ ಮಾಡಿದ್ರು. ನಾನು ಆಯ್ತು ದೇವ್ರ ಕೆಲಸ ಅಲ್ವಾ ಬರ್ತೀನಿ ಅಂತ ಬಂದೆ.
ಹಾಂ. ಹ್ಞೂ
ಅಲ್ಲಿ ಏನಾಯ್ತು, ಸರ್ ಅಲ್ಲಲ್ಲ ದೇವ್ರ ಹತ್ರ ಅಲ್ಲ, ಅಲ್ಲಿ ಗ್ಯಾಂಗ್ ಕಾಯ್ತಾ ಇದೆ ನಿಮಗೆ ಅಂದರು.
ಹ್ಞೂ ಹ್ಞೂ
ನಾನೇನಂದೆ ಗೊತ್ತಾಗ, ಅಣ್ಣ ಫಸ್ಟ್ ದೇವರು, ಆಮೇಲೆ ಬಿಟ್ಟವರು.
ಹ್ಞೂ ಹ್ಮ್
ಅಣ್ಣ ಟ್ರಂಪ್ ಬಂದು ಕೂತಿದ್ರು, ದೇವ್ರಿಗಿಂತ ದೇವ್ರು ದೊಡ್ಡವರು, ಟ್ರಂಪ್ ದೊಡ್ಡವರು ಅಂದೆ.
ಹ್ಮ್
ಅಲ್ಲಿದ್ದ ಹೆಂಗಸೆಲ್ಲ ಜೋರಾಗಿ ನಗಕ್ ಶುರು ಮಾಡೋರು. ಟ್ರಂಪ್ ದೊಡ್ಡವರು, ದೇವ್ರು ದೊಡ್ಡವರು ಅಂದೆ.
ಹ್ಮ್ ಹ್ಮ್
ಅಲ್ಲಿ ಮೋದಿ, ನಾನು ದೇವ್ರ ಮುಂದೆ ಇದ್ರೆ ಫಸ್ಟ್ ದೇವ್ರು, ಫಸ್ಟ್ ಎಲ್ಲಮ್ಮ, ಆಮೇಲೆ ಮೋದಿ.
ಹ್ಮ್
ನಂಗೆ ದೇವ್ರಿಗೆ ಹೋಗ್ಲಾ ಎಲ್ಗ್ ಹೋಗ್ಲಿ ಅಂದೆ.
ಹ್ಮ್
ಸಾರ್ ನಿಮ್ಗೆ ಮಾತು ಕೊಡಕ್ಕಾಗಲ್ಲ ಸರ್, ಕೇಳದಷ್ಟು ಕೇಳಿ, ದೇವ್ರ ಹತ್ರ ಹೋಗಿದ್ ಬರ್ತೀನಿ.
ಹ್ಮ್ ಹ್ಮ್ ಯಾರು ಅಡ್ಡ ಹಾಕಿದ್ ನಿಮ್ಮನ್ನ? ಹಲೋ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ, ಹಂಗೆ ಜಸ್ಟ್ ಹೋಲ್ಡ್ ಆನ್.
ಕೇಳಿಸ್ತಾ ಇಲ್ಲ. ಹೇಳಿ ಹೇಳಿ ಹೇಳಿ.
ನಾನು ರೂಮಲ್ಲಿ ಇದ್ದೀನಿ, ಒಂದು ನಿಮಿಷ ಆಚೆ ಬರ್ತೀನಿ. ಅಪ್ಪ ದೇವ್ರೆ. ಹಾಂ, ನಿಮ್ಮನ್ನ ಅಡ್ಡ ಹಾಕಿದ್ಯಾರು Pratham?
ಅದೇ ವಿಚಾರ ಅಂತ ನೋಡಿ.
ಹಾಂ ಹಾಂ
ಅಲ್ಲಿ ಬಂದೆ, ದೇವಸ್ಥಾನಕ್ಕೆ ಬಂದೆ, ದೇವ್ರ ಫಸ್ಟ್, ಆಮೇಲೆ ಅಂದ್ರೆ ದೇವ್ರ ಪೂಜೆ ಆಗುತ್ತೆ, ನಾನು ಏನೂ ತಿನ್ನಿಲ್ಲ, ಬೆಳಗ್ಗೆಯಿಂದ ನೀರು ಕುಡ್ದಿರಲಿಲ್ಲ, ಇದು ಸತ್ಯ.
ಹಾಂ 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 ಹಾಂ
ದೇವ್ರ ಪೂಜೆ ಊಟಕ್ಕೆ ಅಂತ ಕೂತ್ಕೊಂಡೆ.
ಹಾಂ
ಶ್ರಾವಣ ಮಾಸ ಬಂದ್ಬಿಡ್ತೀನಿ, ನಾನು ತಿನ್ನಲ್ಲ, ನಾನು 3 ವರ್ಷ ಆಯ್ತು ನಾನು ಸ್ಮೋಕ್ ಕೊಡ್ರಿ ಇಲ್ಲ.
ಹಾಂ ಹಾಂ
ಬಟ್ ಇತ್ತೀಚೆಗೆ ಮಾಡ್ತಿಲ್ಲ, ಸ್ವಲ್ಪ ಫಿಟ್ ಆಗಬೇಕು.
ಹಾಂ
ಸೊ ಇದು ಕಡೆ ಆಗಿರುತ್ತೆ ನಂದು ನಾನ್ ವೆಜ್ ಆದ್ರೆ. ಯಾಕೆ ಹೇಳಿ?
ಹಾಂ.